ಅದೇ ರೀತಿ ನೀರಾವರಿ ಬಗ್ಗೆ ಹೇಳಿದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲ, ಆದ್ರೆ ಮೇಕೆದಾಟಿನ ಪಿತಾಮಹರ ಇಲ್ಲೇ ಅದಾರ ನಮ್ಮ ಶ DK Shivakumar ಅವರು. ಅವ್ರು ಸೋನಿಯಾ ಗಾಂಧಿ ಅವ್ರನ್ನ ಕರೆಸಿದ್ರು ಅದ್ರ ಸಂಬಂಧ, ರಾಹುಲ್ ಗಾಂಧಿ ಅವ್ರನ್ನ ಕರೆದು ಪಾದಯಾತ್ರೆ ಮಾಡಿಸಿದ್ರು. ಆಮೇಲೆ ಅದ್ರ ಬಗ್ಗೆ ತಾವು ಹಗಲು ರಾತ್ರಿ ಅಡ್ಡಾಡಿದ್ರು. ಇವತ್ತು ಮೇಕೆದಾಟಿನ ಬಗ್ಗೆ ತಮಿಳುನಾಡಿನ ರಿಟ್ ಪಿಟಿಷನ್ ಏನಿತ್ತು ಅದನ್ನ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡೈತಿ. ಇವತ್ತು ಮೇಕೆದಾಟಿನ ಕೆಲಸ ಶುರು ಮಾಡ್ಬೋದು. ಮೇಕೆದಾಟಿನ ಬಗ್ಗೆ ಹೋರಾಟ ಮಾಡಿ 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 ಓಟನ್ನು ತೆಗೆದುಕೊಂಡಂತ ಕಾಂಗ್ರೆಸ್ ಪಕ್ಷ ಮೇಕೆದಾಟಿನ ಬಗ್ಗೆ ಇನ್ನೂ ತನಕ ಯಾಕೆ ಕೆಲಸ ಶುರು ಮಾಡಿಲ್ಲ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಲ್ಲಿ ತಮಿಳುನಾಡಲ್ಲಿ ಇಂಡಿ ಮಿತ್ರರು, ಇಂಡಿ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಅದಾಗ ಅದು ಒಂದು ಅಲೈನ್ಸು, ಅದು ಇಂಡಿ ಅಲೈನ್ಸ್ದವರು ಅವ್ರೇನು ಸಿಟ್ಟಿಗೆ ಹೇಳ್ತಾರಂತೇಳಿ ನಮ್ಮ ಮಂತ್ರಿಗಳು ಇನ್ನೂ ಆ ಕೆಲಸ ಶುರು ಮಾಡಿಲ್ಲೋ ಏನೋ ಗೊತ್ತಿಲ್ಲ. ಅವರು ಅವ್ರಿಗೆ ನಾವು ವಿನಂತಿ ಮಾಡ್ಕೊಂತೀನಿ, ಬೇಗನೆ ಈ ಕೆಲಸ ಶುರು ಮಾಡ್ರಿ ಅಂತೇಳಿ.
ಈಲ್ಡ್ ಆಗ್ತೀರಾ? ಈಲ್ಡ್ ಆಗ್ತೀರಾ?
ಆಗ ಹೇಳಾಗ್ತೀನಿ.
ಅಲ್ಲ, ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತಿದ್ದವರು, ಅಪೋಸಿಷನ್ ಲೀಡರ್ ಆಗಬೇಕು ಅಂತಿದ್ದವರು, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಮ ತಂದೆ ಜೊತೆ ಎಮ್ ಎಲ್ ಎ ಇದ್ದೆ ನಾನು. ಈಗ ಮೊನ್ನೆ ತಾನೇ ಭಾಳ ಕಷ್ಟಪಟ್ಬಿಟ್ಟು ಏನೋ ಜ ಕೋರ್ಟ್ ಅವರು ನಮಗೆ ಜಜ್ಮೆಂಟ್ ಕೊಟ್ಟಿದ್ದಾರೆ. ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ, ಯಾರಿಗೆ? ಸೆಂಟ್ರಲ್ ಗೌರ್ಮೆಂಟ್ಗೆ, ಸಿ ಡಬ್ಲ್ಯೂ ಸಿಗೆ. ನೀವು ಹೊಸದಾಗಿ ಕ್ಲಿಯರೆನ್ಸ್ ಮಾಡಬೇಕು, ನಮಗೇನು ಇದಕ್ಕೆ ಅವಕಾಶ ಇಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಇಲ್ಲ involve, it is not a technical committee, ಏನಿದ್ರು ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ. ಸಿ ಡಬ್ಲ್ಯೂ ಸಿ ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ, ರಿವೈಸ್ಡ್ ಡಿ ಪಿ ಆರ್ ಕೂಡ ಸಲ್ಲಿಸ್ತಾ ಇದ್ದೀನಿ. ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂಥ ಸಂಕಲ್ಪ ಈ ತಾಯಿ ಕಾವೇರಿ ಕೊಟ್ಟಿದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು.
ಇಷ್ಟು ನಯ ವಿನಯ ಅದು ಎಲ್ಲಿಂದ ಬಂತು ಸರ್ ನಿಮ್ಗೆ?
ಎಲ್ಲ ನೀನೇ ಕಲ್ಸ್ಕೊಟ್ಟಿದ್ದಪ್ಪ, ನೀನೇ ಕಲ್ಸ್ಕೊಟ್ಟಿದ್ದು,
ಎರಡು ಕೈ ಮುಗಿದು ಹಿಂಗೆಲ್ಲ ನಯ ವಿನಯ, ಇದು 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 ಇದೇ DK Shivakumar, ಹೊಸ ಶಿವಕುಮಾರ? ಏನು ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ
ನೀನೇ ಕಲ್ಸ್ಕೊಟ್ಟಿದ್ದು.
ಹೊಸ ರೂಪು, ಹೊಸ ರೂಪು, ಹೊಸ ರೂಪು.
ಏನ್ ಸರ್ ಮನೆ ಅಧ್ಯಕ್ಷರೇ, ಡಿ ಕೆ ಶಿವ ಉತ್ತರ ಕನ್ನಡದ ಚರ್ಚೆ ನಮ್ದೇ, ನಾವೇನ್ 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 ಬದಲಾಯಿಸ್ತಿಲ್ಲ. DK Shivakumar ಅಂದ್ರೆ ಅದಕ್ಕೆ ಅದಕ್ಕೊಂದು ಕಲ್ಪನೆ ಇದೆ. ನೀವು ಇಷ್ಟು ನಯ ವಿನಯ ಹೆಂಗೆ ಬಂದ್ಬಿಡುತ್ತೆ ಸರ್ ಅದು ಇದು ಸಡನ್ ಆಗಿ? ಅಶ್ ಅಶ್ವ ಅಶ್ವ ನಿಮಗೆ ಗೊತ್ತಿದೆ, ಸಿ ಅಶ್ವತ್ಥದೊಂದು ಹಾಡಿದೆ, ಕಾಣದ ಕಡಲಿಗೆ ಅಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು. DK Shivakumar ಅವರೀಗ ಕಾಣುವ ಕುರ್ಚಿಗೆ ಅಂಬಲಿಸಿದೆ ಮನ ಸೇ ಕೂರಬಲ್ಲನೆ ಒಂದು ದಿನ, ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ. ಹಂಗಿರ್ಬೇಕಾದ್ರೆ ಈ ನಯ ವಿನಯ ಶುರುವಾಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರುವಾಯ್ತು, ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನಯ ವಿನಯ ಶುರುವಾಯ್ತು?
ಇಲ್ಲ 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 ಸುನೀಲ್,
ಸರ್, ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರೋ ಸರ್ ನಾವು. ನೀವ್ ಹೆಂಗೆ ಹಿಂಗ್ ಕೈ ಮುಗಿದು ಹಿಂಗೆ ನಯ ವಿನಯ ತೋರಿಸ್ಬಿಟ್ರೆ?
ಇಲ್ಲ ಸುನೀಲ್ಗೆ ಅವ್ನು ಗೊತ್ತಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಮೇಜ್ ಮೇಕ್ ಓವರ್ ಅಂತ ಒಂದು ಇರ್ತದೆ.
ಇದು ಓನ್ಲಿ ಮೇಕೆದಾಟಿಗೆ ಮಾತ್ರ, ಮೇಕೆದಾಟಿಗೆ ಮಾತ್ರ ಇದು.
ಇಮೇಜ್ ಮೇಕ್ ಓವರ್, ಅದಕ್ಕೆ ಒಂದಷ್ಟು ಜನ ಕನ್ಸಲ್ಟೆಂಟ್ಸು, ಗೈಡೆನ್ಸು ಎಲ್ಲ ಇರ್ತದೆ. ಆ ಒಂದು ಇದು ಹಾಕೊಂಡಿದ್ದೀರಲ್ಲ, ಅದು ಕೂಡ ಒಂದು ಭಾಗನ ಅದು ಅದು ಅನ್ನೋ ಒಂದು ಪ್ರಶ್ನೆ.
ನಮ್ಮ ಕೇಂದ್ರದ ನೀರಾವರಿ ಮಂತ್ರಿಗಳು ಏನಿದ್ದಾರೆ, water resource minister C R Patil, ಅವ್ರಿಗೆ ಬಹಳ ಆತ್ಮೀಯ ಸಂಬಂಧ DK Shivakumar ಅವರು. ನಾನು ವಿನಂತಿ ಮಾಡ್ಕೊಂತೇನೆ, ಅದನ್ನ ಜ ನಮ್ಮ ಮೇಕೆದಾಟಿಗೆ ಕೂಡ ಸ್ವಲ್ಪ ಗಮನ ಕೊಡಿ.
ಉತ್ತರ ಕನ್ನಡ ಚರ್ಚೆ ಬನ್ನಿ.
ಅದಕ್ಕಿಂತ ಜೊತೆ ಹೆಚ್ಚಾಗಿ ಆಯ್ತು,
ಎಲ್ಲರಿಗೂ ಬೇಕು, ಕಾವೇರಿ ಬೇಕು, ಮಹದಾಯಿ ಬೇಕು, ಕೃಷ್ಣ ಬೇಕು.
ಆದ್ರೆ ಅದಕ್ಕೆಲ್ಲ
It is all our project. ಇನ್ನೇನು ಇವೆಲ್ಲ ಟೆಂಪ್ರರಿ, ನಮ್ಮೆಲ್ಲರಿಗೂ ಬೇಕು. ಅಲ್ಟಿಮೇಟ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇರೋದು ಯಾರಿಗೆ? ಜನರಿಗೋಸ್ಕರ. ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ.
ಆಯ್ತು.
ಜತೆಗೂಡುವುದು ಆರಂಭ, ಜತೆಗೂಡಿ ಚರ್ಚಿಸುವುದು ಪ್ರಗತಿ, ಜತೆಗೂಡಿ ಕೆಲಸ ಮಾಡೋದು ಯಶಸ್ಸು.
ಆದ್ರೆ ಇದಕ್ಕೆಲ್ಲ ಮೂಲ ಅಂತಂದ್ರೆ ದುಡ್ಡು ಬೇಕಲ್ಲ ಸರ್. ದುಡ್ಡು ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತೇಳಿ ನೀವೇ ಹೇಳ್ತೀರಿ. ನೀವೇ ಮಾಡಿದ್ದ ಆ, ಆ, ಕ- ಇದು ಇದು ಏನು ಪ್ರಣಾಳಿಕೆ.
ಬೆಲ್ಲದವರೇ ಕಂಟಿನ್ಯೂ ಮಾಡಿ. ಟೈಮ್ ಬೆಲ್ಲದೀಗ ಇಪ್ಪತ್ತೈದು ನಿಮಿಷ ಆಯಿತು, ಬೇಗ ಮುಗಿಸ್ಬೇಕು.
ನಾನು ಅದ್ರ ಬಗ್ಗೆ ಮೊದಲು ಮಾತಾಡ್ತೇನೆ. ಆಯ್ತು ಸರ್. ನಿನ್ನೆ ನಾನು ನೋಡ್ತಾ ಇದ್ದೆ, ಎರಡೂವರೆ ಇಲ್ಲ ಎರಡೂವರೆ ಗಂಟೆ ನಮ್ಮ ಅಲ್ಲ ಅಲ್ಲ ಒಂದ್ ನಿಮಿಷ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ನಮ್ಮ ಆ, ವಿರೋಧ ಪಕ್ಷದ ಧುರೀಣರು ಮಾತಾಡಿದ್ರು.
ಈಗ ಪ್ರತಿಪಕ್ಷ ನಾಯಕರು ಅಷ್ಟೇ.
ಅದಾದ ಮೇಲೆ ಕೃಷ್ಣಪ್ಪ ಅವ್ರು ಮಾತಾಡಿದ್ರು, ಅವರು ಮೂವತ್ತು ನಿಮಿಷ ಮಾತಾಡಿದ್ರು.
ಎಷ್ಟು ಹೊತ್ತು ಮಾತಾಡಿದರು?
ಹಾ, ಒಂದು ಗಂಟೆ ನಮ್ಮ ಶಿವಲಿಂಗೇಗೌಡರು ಮಾತಾಡಿದ್ರು, ವಿಜೇಂದ್ರ ಅವರು ಮಾತಾಡಿದ್ರು.
ಇಲ್ಲ ಇಲ್ಲ, ಫಿಫ್ಟಿ ಮಿನಿಟ್ಸ್.